ಕಾನೂನು ಪಾಲಿಸದ ಶಾಲಾ ವಾಹನಗಳು, ಎಸ್, ಶಾಲೆಯ ವಾಹನಗಳು ಕಾನೂನನ್ನ ಪಾಲಿಸ್ತಾ ಇಲ್ಲ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ. ಅದರಲ್ಲೂ ಬೆಂಗಳೂರಿನಲ್ಲಿರುವ ಶಾಲಾ ವಾಹನಗಳೇ ಕಾನೂನನ್ನ ಪಾಲಿಸ್ತಾ ಇಲ್ಲ. ಬೆಂಗಳೂರಲ್ಲಿ 231 ಶಾಲಾ ವಾಹನಗಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. 500ಕ್ಕೂ ಹೆಚ್ಚು ವಾಹನಗಳ ತಪಾಸಣೆ ನಡೆದಿದ್ದು, ಇದರಲ್ಲಿ 231 ಬಸ್ಗಳು ರೂಲ್ಸ್ ಉಲ್ಲಂಘನೆ ಮಾಡಿರೋದು ಬಟಾ ಬಯಲಾಗಿದೆ. ನೋಡಿ, ಅರ್ಧಕ್ಕರ್ಧ ಬಸ್ಗಳು 500ರಲ್ಲಿ, ಅಂದ್ರೆ 500ರಲ್ಲಿ 500 ಬಸ್ಗಳ ತಪಾಸಣೆ ನಡೆದಿದೆ. ಅದರಲ್ಲಿ 231 ಬಸ್ಗಳು ರೂಲ್ಸ್ ಅನ್ನ ಉಲ್ಲಂಘನೆ ಮಾಡಿರೋದು ಬಯಲಾಗಿದೆ. ಸಾರಿಗೆ ಇಲಾಖೆಯಿಂದ 65 ವಾಹನಗಳನ್ನ ಮುಟ್ಟುಗೋಲು ಕೂಡ ಹಾಕಲಾಗಿರುವಂಥದ್ದು. ಇನ್ನು ಸುಪ್ರೀಂ ಕೋರ್ಟ್ ರೂಲ್ಸ್ ಪಾಲನೆ ಮಾಡದ ಹಿನ್ನೆಲೆಯಲ್ಲಿ ಈಗ ಈ ಒಂದು ಮುಟ್ಟುಗೋಲನ್ನ ಹಾಕಲಾಗಿದೆ. ಕಾನೂನು ಪಾಲಿಸದ ಶಾಲಾ ವಾಹನಗಳ ವಿರುದ್ಧ ಈಗ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಇನ್ನು ಎಲ್ಲಾ ಬಸ್ಗಳ ತಪಾಸಣೆ ನಡೆದ್ರೆ ಅದರಲ್ಲಿ ಎಷ್ಟು ಬಸ್ಗಳು ಸಿಕ್ಕಿ ಬೀಳ್ತಾವೋ ಗೊತ್ತಿಲ್ಲ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಗುಡ್ ಮಾರ್ನಿಂಗ್. ಬೆಂಗಳೂರಿನಲ್ಲಿ 231 ಶಾಲಾ ವಾಹನಗಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ರೂಲ್ಸ್ ಅನ್ನ ಉಲ್ಲಂಘನೆ ಮಾಡಿರೋದು ಬಯಲಾಗಿರುವಂತದ್ದು. ಏನೇನ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ ಇವರು ಅಂತ?
ಎಸ್ ಮಧು, ರಾಜಧಾನಿ ಬೆಂಗಳೂರಿನಲ್ಲಿ ಸಾವಿರಾರು ಖಾಸಗಿ ಶಾಲಾ ಕಾಲೇಜುಗಳಿವೆ. ಅದರಲ್ಲಿ ವಿದ್ಯಾರ್ಥಿಗಳ ಸಾಗಾಟನ ಮಾಡೋಕೆ ಬಸ್ ಆಗಿರ್ಬೋದು, ಟಿಟಿ ವಾಹನ ಆಗಿರ್ಬೋದು, ಓಮ್ನಿ ಕಾರ್ಗಳನ್ನ ಕೂಡ ಬಳಕೆ ಮಾಡ್ತಿರುವಂತದ್ದು. ಸೊ ಹೀಗಾಗಿ RTO ಅಧಿಕಾರಿಗಳು ನಿನ್ನೆಯಿಂದ ಕೂಡ ಭರ್ಜರಿ ಕಾರ್ಯಾಚರಣೆಯನ್ನ ಮಾಡಿರುವಂತದ್ದು. ಸೊ ಬಹುತೇಕ ಕಡೆಗಳಲ್ಲಿ ಅಂದ್ರೆ 15 ತಂಡಗಳ ರಚನೆ ಮಾಡಿ ನಗರದ ಬಹುತೇಕ ಕಡೆ ಬೆಳಿಗ್ಗೆಯಿಂದ ಭರ್ಜರಿ ಕಾರ್ಯಾಚರಣೆ ಮಾಡುವ ವೇಳೆ ಬೇಕಾಬಿಟ್ಟಿಯಾಗಿ ಚಾಲಕರು ಮಕ್ಕಳನ್ನ ಕೂರಿಸ್ಕೊಂಡು ಹೋಗ್ತಿರೋದು, ಹಾಗೇನೆ ವಾಹನಗಳ ಪರವಾನಗಿ ಆಗಿರ್ಬೋದು, FC renewal ಸೇರಿದಂತೆ ಚಾಲಕರು DL ಇಲ್ಲದೆ ಸಂಚರಿಸುತ್ತಿದ್ದ ವಿಚಾರ ಕೂಡ RTO ಅಧಿಕಾರಿಗಳ ಅಂದ್ರೆ ಗಮನಕ್ಕೆ ಬಂದಿರುವಂತದ್ದು. ಸೊ ಹೀಗಾಗಿ ಸೀಸ್ ಮಾಡೋ ಮೂಲಕ ಬಿಸಿಯನ್ನ ಮುಟ್ಟಿಸಿದ್ದಾರೆ. ವಿಶೇಷವಾಗಿ ಶಾಲಾ ವಾಹನಗಳು ಶಾಲೆಯ ಹೆಸರಿನಲ್ಲಿ ನೋಂದಣಿ ಆಗಿರ್ಬೇಕು, ಆದ್ರೆ ಸಾಕಷ್ಟು ವಾಹನಗಳು ಯಾವ್ದೋ ಹೆಸರಿನಲ್ಲಿ ನೋಂದಣಿ ಆಗಿರೋ ವಿಚಾರ ಕೂಡ ಬಯಲಾಗಿರುವಂತದ್ದು. ಸದ್ಯ 231 ಶಾಲಾ ವಾಹನಗಳ ವಿರುದ್ಧ ಕ್ರಮವನ್ನ ಕೈಗೊಂಡಿದ್ದಾರೆ. ಅದರಲ್ಲಿ 500ಕ್ಕೂ ಹೆಚ್ಚು ವಾಹನಗಳ ತಪಾಸಣೆ ಒಳಪಡಿಸಿ ಬರೋಬ್ಬರಿ 231 ಬಸ್ಗಳು ಇದರಲ್ಲಿ ರೂಲ್ಸ್ ಉಲ್ಲಂಘನೆ ಮಾಡಿರುವ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಹಾಗೆ 65 ವಾಹನಗಳನ್ನ ಮುಟ್ಟುಗೋಲು ಹಾಕಿದ್ದಾರೆ. ಸದ್ಯ ಇವರು ಸುಪ್ರೀಂ ಕೋರ್ಟ್ ಒಂದು ರೂಲ್ಸ್ ಇರುವಂತದ್ದು. ಸದ್ಯ ಸುಪ್ರೀಂ ಕೋರ್ಟ್ ರೂಲ್ಸ್ ಅನ್ನ ಪಾಲನೆ ಮಾಡದ ವಿಚಾರ ಕೂಡ ಇಲ್ಲಿ ಬಯಲಾಗಿರುವಂತದ್ದು. ಮಧು.
ಎಸ್, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.